Govinda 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 Govinda
Govinda Govinda Govinda Govinda
Govinda
Govinda Govinda Govinda Govinda
Govinda Govinda Govinda Govinda Govinda
Govinda
Govinda.
ಅದು ತೆಗಿ ಪದರ ತೆಗಿ.
Govinda Govinda
ಸರಿ ರೀ, ಸ್ವಲ್ಪ ಸರಿ.
Govinda Ramana Ramana Govinda Ramana Ramana Govinda.
ಏನಾಯ್ತು?
Govinda Govinda.
ಒಂದ್ ರೌಂಡ್ ತಿರುಗ್ತಾರ ಅಷ್ಟು ಇಲ್ಲೇ ನಾವೆಲ್ಲ.
ಸ್ಮೋಕ್ ಅಲ್ಲೇ ಸ್ಮೋಕ್ ಬರಕತ್ತು.
Govinda
Govinda Govinda Venkatramana Govinda Govinda Tirumalanna Govinda Govinda.
ಏ ಅಂದ್ರೆ ವೈಶು Govinda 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 Govinda.
Govinda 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 ಬೆಟ್ಟದ ಒಡೆಯ ಗೋವಿಂದ ಗೋವಿಂದ
Govinda
Govinda.
Venkataramana Govinda Govinda ಏಳುಕೊಂಡಲವಾಡ ಗೋವಿಂದ
ಪೂಜೆ ಅವಾಗ.
ಬೆಟ್ಟದ ಒಡೆಯ ಗೋವಿಂದ ಗೋವಿಂದ.
Govinda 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 Govinda.
Govinda Govinda
Govinda
Govinda.
Govinda Govinda
Govinda
Guys.
Govinda Govinda.
ಅದೇ ಮಾಡಿ ಸರಿ ಆ ಕಡೆ.
ಗೋವಿಂದ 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 ವೆಂಕಟರಮಣ ಗೋವಿಂದ ಗೋವಿಂದ ತಿರುಮನಾರಾಯಣ ಗೋವಿಂದ ಗೋವಿಂದ ಏಳುಕೊಂಡಲವಾಡ ಗೋವಿಂದ ಗೋವಿಂದ ಏಳುಬೆಟ್ಟದ ಒಡೆಯ ಗೋವಿಂದ ಗೋವಿಂದ
ಜಾಯಿ ಅಲ್ಲಿಂದ್ರು ಬರ್ತದ ವಿಡಿಯೋ. ಏಯ್, ನೀವ್ ಈ ಕಡೆ ಬರ್ರಿ, ಎಲ್ಲಾರು ಮುಂದೆ ಬರ್ರಿ, ವಿಡಿಯೋದಾಗ ಬರಕ್ರಿ. ಬಾ ವೈಶ್, ಮುಂದೆ ಬಾ. ಏ ಬಾ.
ಗೋವಿಂದ ವೆಂಕಟರಮಣ ಗೋವಿಂದ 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 ಗೋವಿಂದ
ಸ್ವಲ್ಪ ಇಲ್ಲಿಂದ್ರು.
ಗೋವಿಂದ ಗೋವಿಂದ ಏಳುಕೊಂಡಲವಾಡ ಗೋವಿಂದ ಗೋವಿಂದ
ಗೌತಮಿ, ವಿಡಿಯೋ ಮಾಡಕತ್ತೀನಿ ಸ್ವಲ್ಪ.
ಗೋವಿಂದ ಗೋವಿಂದ
Govinda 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 Govinda
Govinda Govinda Govinda Venkataramana Govinda Govinda ಶ್ರೀಮನ್ನಾರಾಯಣ ಗೋವಿಂದ ಗೋವಿಂದ ಏಳುಕೊಂಡಲವಾಡ ಗೋವಿಂದ ಗೋವಿಂದ ಏಳುಬೆಟ್ಟದ ಒಡೆಯ ಗೋವಿಂದ ಗೋವಿಂದ.
ಏ ಅಂದ್ರಂಗೆ ಗೋವಿಂದ ಗೋವಿಂದ ಗೋವಿಂದ.
ಪದಾರ್ಥ ಆಡಲೇ ಮುದೆ ಯಾವ್ದು ಪೂಜೆ ಆಡ್ತಾರ.
ಏನ್ ಮಾಡಿದ?
ಗೋವಿಂದ ಗೋವಿಂದ ಏಳುಕೊಂಡಲವಾಡ ಗೋವಿಂದ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ ತಿರುಮನ್ನಾರಾಯಣ ಗೋವಿಂದ ಗೋವಿಂದ ಏಳುಬೆಟ್ಟದ ಒಡೆಯ ಗೋವಿಂದ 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 ಶ್ರೀಮರ್ನಮಣ ಗೋವಿಂದ
ಗೋವಿಂದ ಗೋವಿಂದ ಗೋವಿಂದ ಗೋವಿಂದ ಗೋವಿಂದ ಗೋವಿಂದ.
ಗೋವಿಂದ.
ವೆಂಕಟರಮಣ ಗೋವಿಂದ ಗೋವಿಂದ ಗೋವಿಂದ.
ನೀನ್ ತಲೆ ಕಾಣ್ತೈತಿ ಗೌತಮಿ, ಬರೇ ನನ್ಗ ನೀ ಅಡ್ಡ ಬಂದಂಗಿಲ್ಲ.
ಬೆಳಗ ಬೆಳಗಲ.
ಆ ಕಡೆ ಹೋಗು, ಅಲ್ಲಿ ಹೋಗು, ಅಪ್ಪುನಲ್ಲಿ ಹೋಗ್ ನೀನು, ಅಪ್ಪುನಲ್ಲಿ ಹೋಗು.
ನಾನ್ ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ.
ರತಿ.
ನಾನ್ ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ನಿರ್ಮಲವಾದ ಮನವೇ ಕರ್ಪೂರವಾರತಿ.
ಅನುದಿನ ಗುರವಿಗೆ ಅನುರಾಗ ಭಕ್ತಿಯಲ್ಲಿ, ಅನುದಿನ ಗುರವಿಗೆ ಅನುರಾಗ ಭಕ್ತಿಯಲ್ಲಿ, ಜನನ ಮರಣದ ರೈತ ಜಂಗಮಗೆ ಬೆಳಗಿರೆ. ನಾನ್ ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ನಾನ್ ಪೂರ್ಣಂ ನಾನಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರವಾರತಿ.
ನಾನು ನೀನೆಂಬುದು ಬಿಡಿರು ನರಕದೊಳ್ ಪ್ರಾಪ್ತಿ ಜ್ಞಾನಿಗಳೊಳನಾಡಿರು.
ಹೀನ ವಿಷದಳು ಜನ್ಮ ಇಂದುಳಿಸಿದ ಲಿಂಗಕ್ಕೆ, ಹೀನ ವಿಷದಳು ಜನ್ಮ ಇಂದುಳಿಸಿದ ಲಿಂಗಕ್ಕೆ, ದೇವಾನೇ ಗತಿ ಎಂದು ಮನವೆತ್ತಿ ಬೆಳಗಿರೆ. ನಾನ್ ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಅಡ್ಡ ಬರ್ಬೇಡ.
ಅಷ್ಟವರ್ಣದ ಶೂಲವು ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಕೊಟ್ಟಾನ ಶಿವ ನಮಗೆ ಮಾಡಿದ ಫಲದಿಂದ, ಕೊಟ್ಟಾನ ಗುರು ನಮಗೆ ಮಾಡಿದ ಫಲದಿಂದ, ಹುಟ್ಟಿದ ಮಗನೆಸರು ಶ್ರೀರಂಗನ್ ಕರೆಯಿರಿ. ನಾನ್ ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ನಾನ್ ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ, ಶ್ರೀಮನ್ನಾರಾಯಣ ಗೋವಿಂದ ಗೋವಿಂದ, ಏಳು ಬೆಟ್ಟದೊಡೆಯ ಗೋವಿಂದ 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 Govinda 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 Govinda.
Govinda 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 Govinda.
ಕರ್ಪೂರ ಅದಮ್ಮ ತೋರಿ, ಎಲ್ಲಾರು ಮಂಗಳ ತಗೋರಿ. ಹಾ ತೋರಿ, ಎಲ್ಲಿದ್ರಿ ತೋ
ಹಾ, ಇಲ್ಲಿದ್ದೆ ತಗೋಬೇಕು ನಿನ್ ಕಲ್ಲಿದ್ದ. ಸರಿ, ಹಿಂದಕ್ಕೆ ಸರಿ, ಇವಾಗ ಹಿಂದಕ್ಕೆ ಸರಿ.
ತಗೊಂಡ್ರಿ ಎಲ್ಲಾರು? ಎತ್ತು ಬಂದಾರ. ಹ್ಮ್ ಎಲ್ಲ ಸುತ್ತರಿ.
ಹ್ಞೂ,
ಗೋವಿಂದ Govinda.
Govinda Govinda
ಕಳ್ಸ ಕಳ್ಸ್ಬೇಕು ಮೊದಲು.
ಕಳಸ ಬೆಳಗ್ಗೆ
Govinda Govinda
ಬೆಳಿಗ್ಗೆ ನೀನು ಸುತ್ತ ಬಾ. ಏ, ನೀವ್ ಹಿಂದಕ್ಕೆ ಸರಿ.
ಗೋವಿಂದ ಅನ್ಬೇಕು, ಗೋವಿಂದ ಅನ್ಕಂತ.
ಗೋವಿಂದ
ಗೋವಿಂದ Govinda Govinda.
Govinda Govinda. ಏ ವೈಶು,
ಏಳು ಗುಡ್ಡದ ಒಡೆಯ ಗೋವಿಂದ ಗೋವಿಂದ
Govinda.
Govinda Govinda Venkataramana Govinda Govinda.
Govinda
Govinda.
Govinda Govinda Govinda.
ಏ ಗೋವಿಂದ ಅನ್ರಿ. ಏ ಗೋವಿಂದ. ರಂಜು.
ಪಾಪ ಅವರು. ಇಲ್ಲ, ನಾನು ಸ್ವಲ್ಪ ಕರೆಯಾಕತ್ತ, ಮಂದಿ ಕರೆಯಾಕತ್ತ ಊಟ ಮಾಡಿ ಅಂತ.
ಹ್ಮ್ ಏನಪ್ಪ?
ಕಂಟಿನ್ಯೂ.
ಅಡ್ಡ ಮಾಡಿದ್ರೆ ಚಲೋ ಆಗ್ತದ. ಫಸ್ಟ್ಲೇ ಅಡ್ಡ ಮಾಡ್ಬೇಕು, ಜನ ಭಾರಿ ಆಗ್ತದ.
ಸರ್ವ ವಿಘ್ನೋಪಶಾಂತಯೇ.
ಬೇರೆ ನಾಲ್ಕು ಚಲೋ ಕಾಣ್ತದ.
ಶ್ರೀ ವಾಸುದೇವ ಪ್ರದನ್ನೋ ಮಿತವಿಕ್ರಮ ಸಂಕರ್ಷಣ ಅನಿರುದ್ಧಶ್ಚ ಪದ್ಮನಾಭೋ ವೆಂಕಟಪತಿ ಕೃಷ್ಣ ಕೇಶವ ಗರುಡಧ್ವಜ ವರಹೋ ವಾಮನಶ್ಚೈವ ನಾರಾಯಣ ಹರಿ ಶ್ರೀ ನರಸಿಂಹೋ ಮಹಾಸಿಂಹ ಸೂತ್ರಕಾರ ಪುರಾತನ ರಾಮನಾಥೋ ಮಹಿಭರ್ತ ಭೂಧರ ಪುರುಷೋತ್ತಮ ಚೋಳಪುತ್ರಂ ಪ್ರಿಯಂ ಶಾಂತೋ ಬ್ರಹ್ಮನಾದಿ ವರಪ್ರದ ಶ್ರೀನಿಧಿ ಸರ್ವಭೂತಾನಾಂ ಭಯಕೃತದ್ಭಯನಾಶನಂ ಶ್ರೀರಾಮೋ లేదు లేదు ಶ್ರೀರಾಮಭದ್ರಭದ್ರಶ್ಚ.
ಉಪಯೋಗ ಆಗ್ತದ.
ವೇದ ಡುಮ್ಮಿ ಹಾಯ್.
ಓಂ ಗಣೇಶೋ ವಾಸುದೇವ ಉಪೇಂದ್ರೋ ತ್ರಿವಿಕ್ರಮ ಸಂಕರ್ಷಣೋ ಅನಿರುದ್ಧ ಶೇಷಾದ್ರಿಪತಿರೇವಚ ಜನಾರ್ದನ ಪದ್ಮನಾಭೋ ವೆಂಕಟಾಚಲವಾಸನ ಸೃಷ್ಟಿಕರ್ತ ಜಗನ್ನಾಥೋ ಮಾಧವೋ ಭಕ್ತವತ್ಸಲ ಗೋವಿಂದೋ ಗೋಪತಿ ಕೃಷ್ಣ ಕೇಶವೋ ಗರುಡಧ್ವಜ ವರಹೋ ವಾಮನಶ್ಚೈವ ನಾರಾಯಣ ಅಧೋಕ್ಷಜ ಶ್ರೀಧರ ಪುಂಡರೀಕಾಕ್ಷ ಸರ್ವೋ ದೇವಸುತೋ ಹರಿ ಶ್ರೀ ನರಸಿಂಹ ಮಹಾಸಿಂಹ ಸೂತ್ರಕಾರ.
ನಾನಮ್ಮ.